ನಮಸ್ಕಾರ ಸ್ನೇಹಿತರೆ, dr. nelluru YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಷಯ ಕರಳು ಮಾತನಾಡುತ್ತಿದೆ. ಹೆಸರು ವಿಚಿತ್ರವಾಗಿದೆ. ಕರಳು ಹೇಗಪ್ಪ ಮಾತಾಡುತ್ತೆ ಅಂದರೆ, ಕರಳಿಗೆ ಆಯಾಸ ಆಗಿದೆ, ಕರಳಿಗೆ ಸಿಟ್ಟು ಬಂದಿದೆ, ಕರಳು ತನ್ನ ಕೆಲಸವನ್ನು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಅನ್ನುವಂತಹ ಒಂದನ್ನು ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ನಿಮ್ಮ ಕರಳು ಮಾತನಾಡುತ್ತಿದೆ. ಹೇಗೆ ಅಂದರೆ, ಊಟ ಮಾಡಿರುವಂಥದ್ದನ್ನು ಸರಿಯಾಗಿ ಪಚನ ಮಾಡಿ ದೇಹಕ್ಕೆ ಶಕ್ತಿಯನ್ನು ಕೊಡುವಂಥದ್ದು ಕರುಳಿನ ಕೆಲಸ. ಜೊತೆಗೆ ಕೆಟ್ಟ ಉಳಿದ ಅಂಶವನ್ನು ಮಲದ ಮುಖಾಂತರ ಹೊರಗೆ ಹಾಕುವಂಥದ್ದು ಕರುಳಿನ ಸಾಮಾನ್ಯವಾದ ಕೆಲಸ. ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅದು ಮಾತನಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹೇಗೆ ಮಾತನಾಡುತ್ತೆ ಅನ್ನುವಂಥದ್ದೇ ಒಂದು ಅತ್ಯಂತ ವಿಶಿಷ್ಟವಾದಂತಹ ಪ್ರಕ್ರಿಯೆ. ಕರುಳಿಗೂ ಮತ್ತು ಮೆದುಳಿಗೂ ಅವಿನಾಭಾವ ಸಂಬಂಧ. ಕರುಳು ಹೇಳಿದ್ದನ್ನು ಮೆದುಳು ಕೇಳುತ್ತೆ, ಮೆದುಳು ಹೇಳುವಂಥದ್ದನ್ನು ಕರುಳು ಮಾಡುತ್ತೆ. ಹಾಗಾಗಿ ನಾವು ಎಲ್ಲೋ ಒಂದು ಚಿಂತೆಯಲ್ಲಿ ಊಟ ಮಾಡಿದ್ವಿ ಅಂದರೆ ಅದರ ರಿಫ್ಲೆಕ್ಟ್ ಆಗುವಂಥದ್ದು ಕರುಳಿನ ಮೇಲೆ. ಸರಿಯಾಗಿ ಕಾನ್ಸಂಟ್ರೇಷನ್ ಅಥವಾ ಏಕಾಗ್ರತೆಯಿಂದ ಊಟವನ್ನು ಮಾಡಲಿಲ್ಲ ಅಂದರೆ ಅದರ ಎಫೆಕ್ಟ್ ಆಗುವಂಥದ್ದು ಕರುಳಿನ ಮೇಲೆ. ಮಲ ದೇಹದಿಂದ ನಿಯಮಿತವಾಗಿ ಸರಿಯಾದ ಸಮಯದಲ್ಲಿ ಹೋಗದೇ ಇದ್ದರೆ ಅದರ ಪರಿಣಾಮ ಆಗುವಂಥದ್ದು ಮೆದುಳಿನ ಮೇಲೆ. ಹೀಗಾಗಿ ಕರುಳನ್ನು ಸಾಧ್ಯವಾದಷ್ಟು ಶುಚಿಯಾಗಿ ಇಟ್ಟುಕೊಳ್ಳುವುದು ಮೊದಲ ಆದ್ಯ ಕರ್ತವ್ಯ. ಮಲ ಸರಿಯಾಗಿ ದೇಹದಿಂದ ಹೊರಗೆ ಹೋಗದೇ ಇದ್ದಾಗ ಕರುಳು ಮಾತನಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ವಿಧ ವಿಧವಾದಂಥ ಕಾಯಿಲೆಗಳು ಬರಲಿಕ್ಕೆ ಪ್ರಾರಂಭವಾಗುವಂಥದ್ದೇ ಕರುಳು ತನ್ನ ಕೆಲಸವನ್ನು ಸರಿಯಾಗಿ ಪರಿಣಾಮಕಾರಿಯಾಗಿ ಮಾಡದೆ ಹೋದಾಗ. ಅದರಲ್ಲಿ ಬಹುಮುಖ್ಯವಾಗಿ ನಮಗೆ ಕಂಡುಬರುವಂಥದ್ದು ಆಯುರ್ವೇದದ ಪ್ರಕಾರ ಗ್ರಹಣಿ ರೋಗ, ಅಥವಾ ಸಾಮಾನ್ಯವಾಗಿ ಹೇಳುವಂಥದ್ದಾದರೆ irritable bowel syndrome ಅಂತ ಹೇಳ್ತೀವಿ. ಇರಿಟೇಬಲ್ ಬೋವೆಲ್ ಅಂದರೆ ಪದೇ ಪದೇ ಕರುಳು ತನ್ನ ಕೆಲಸವನ್ನು ಬಿಟ್ಟು ಬೇರೆ ಬೇರೆ ಆದಂತಹ ಲಕ್ಷಣಗಳನ್ನು ತೋರಿಸಲಿಕ್ಕೆ ಪ್ರಾರಂಭ ಮಾಡುತ್ತೆ. ಉದಾಹರಣೆಗೆ ಸಿಕ್ಕಾಪಟ್ಟೆ ಹೊಟ್ಟೆಯಲ್ಲಿ ನೋವು ಬರುವಂಥದ್ದು, ಕಿಬ್ಬೊಟ್ಟೆಯಲ್ಲಿ ಅಥವಾ ಕೆಳಹೊಟ್ಟೆ ಅಂತೇನು ಹೇಳ್ತೀವಿ ಅಲ್ಲಿ ಸಿಕ್ಕಾಪಟ್ಟೆ ನೋವಾಗುವಂಥದ್ದು, ಈ ಮೋಷನ್ ಅಥವಾ ಮಲಕ್ಕೆ ಹೋದಾಗ ಕೆಲವೊಮ್ಮೆ ಮಲ ಸರಿಯಾಗಿ ಬರದೇ ಇರುವಂಥದ್ದು, 2-3 ಸರ್ತಿ ಹೋಗಬೇಕಾಗತ್ತೆ ದಿನದಲ್ಲಿ, ಪದೇ ಪದೇ ಊಟ ಆದ ತಕ್ಷಣ ಮೋಷನ್ಗೆ ಹೋಗಬೇಕಾಗತ್ತೆ, ಇನ್ನೊಂದಿಷ್ಟು ಸಲ ನೋವಿನ ಜೊತೆಗೆ ಮೋಷನ್ ಬರ್ತಾ ಬರುತ್ತೆ.
ಇನ್ನು ಕೆಲವೊಂದಿಷ್ಟು ಸಮಯದಲ್ಲಿ ಸಿಕ್ಕಾಪಟ್ಟೆ ಲೂಸ್ ಮೋಷನ್ ಅಂತ ಏನು ಹೇಳ್ತೀವಿ, ಅತಿಸಾರ ಆಗ್ತಾ ಬರುತ್ತೆ. ಅಂದರೆ ಕೆಲವೊಮ್ಮೆ ಗಟ್ಟಿಯಾಗಿ ಬರುವಂಥದ್ದು, ಇನ್ನು ಕೆಲವೊಂದಿಷ್ಟು ಸಲ ಲೂಸ್ ಮೋಷನ್ ಆಗಿ ಬರ್ತಾ ಹೋಗುತ್ತೆ. ಸಮಾಧಾನ ಇರುವುದಿಲ್ಲ, ಸಿಟ್ಟು ಬರುತ್ತೆ, ಆಯಾಸ ಆಗುವಂಥದ್ದು. ಇವು ಮುಖ್ಯವಾಗಿ ನಾವು ಇರಿಟೇಬಲ್ ಬೋವೆಲ್ ಸಿಂಡ್ರೋಮಿನ ಲಕ್ಷಣಗಳು ಅಂತ ಹೇಳ್ತೀವಿ. ಕಾರಣಗಳನ್ನು ನೋಡೋದಾದರೆ, ಅಜೀರ್ಣ ಆದಾಗ, ಅಂದರೆ ಯಾವಾಗ ಹೊಟ್ಟೆ ಹಸಿದಿರೋದಿಲ್ವೋ, ತಿಂದ ಆಹಾರ ಕರಗಿರೋದಿಲ್ವೋ ಅಂತಹ ಸಮಯದಲ್ಲಿ ಮತ್ತೆ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು. ಜೊತೆಗೆ ಅತಿಯಾಗಿ ಒತ್ತಡದಲ್ಲಿ ಆಹಾರ ನಾವು ತೊಗೊಂಡ್ಬಿಡ್ತೀವಿ. ಇನ್ನು ಕೆಲವೊಂದಿಷ್ಟು ಜನ ಆಹಾರದ ಕಡೆ, ಆಹಾರದ ಶುಚಿತ್ವದ ಬಗ್ಗೆ ಗಮನ ಇರೋದಿಲ್ಲ. ಇನ್ನು ಕೆಲವೊಂದಿಷ್ಟು ಕಡೆ ನೀರಿನ ಮತ್ತು ನಾರಿನ ಅಂಶಗಳ ಕೊರತೆ, ಇವೆಲ್ಲವುಗಳದರಿಂದ ನಾವು ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ಗೆ ಒಳಗಾಗ್ತೀವಿ. ಇಂತಹ ಕರುಳಿನ ಸಮಸ್ಯೆಗಳಿಗೆ ಪರಿಹಾರಗಳೇನು, ಮನೆಮದ್ದುಗಳು, ಔಷಧಿಗಳು ಹಾಗೂ ಆಯುರ್ವೇದದ ಪಥ್ಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. ಆರೋಗ್ಯಪೂರ್ಣ ಜೀವನಕ್ಕಾಗಿ ಆಯುರ್ವೇದವನ್ನು ಅಳವಡಿಸಿಕೊಳ್ಳಿ.